ಭಾರತ ಪ್ರವಾಸದಲ್ಲಿರುವ ಜರ್ಮನಿಯ ಚಾನ್ಸಲರ್ ಫ್ರೆಡ್ರಿಕ್ ಮೆರ್ಜ್ ಅವರು ಇಂದು ಬೆಳಗ್ಗೆ ಅಹಮದಾಬಾದ್ನಲ್ಲಿರುವ ಸಬರಮತಿ ಆಶ್ರಮಕ್ಕೆ ಭೇಟಿ ನೀಡಿದರು. ಭಾರತೀಯ ಸಾಂಸ್ಕೃತಿಕ ನೃತ್ಯ ವೈಭವಗಳ ಪ್ರದರ್ಶನದ ಮೂಲಕ ಜರ್ಮನಿ ಚಾನ್ಸಲರ್ ಅವರಿಗೆ ಅದ್ದೂರಿ ಸ್ವಾಗತ ನೀಡಲಾಯಿತು. ಸಬರಮತಿ ಆಶ್ರಮದಲ್ಲಿ ಅವರು ಅಲ್ಲಿನ ಗಣ್ಯರ ಅಭಿಪ್ರಾಯ ಪುಸ್ತಕಕ್ಕೆ ಸಹಿ ಹಾಕಿ ತಮ್ಮ ಸಂದೇಶ ಬರೆದರು. ಪ್ರಧಾನಿ narendra modi ಅವರು ಸಹ ಜರ್ಮನಿ ಚಾನ್ಸಲರ್ ಅವರೊಂದಿಗೆ ಸಬರಮತಿಯ ಪ್ರತಿಯೊಂದು ಸ್ಥಳಗಳ ವೀಕ್ಷಣೆ ಮಾಡಿದರು. ಉಭಯ ನಾಯಕರು ಮಹಾತ್ಮ ಗಾಂಧೀಜಿ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನಿ ಅವರು ಸಬರಮತಿ ಆಶ್ರಮದ ಇತಿಹಾಸದ ಬಗ್ಗೆ ಮತ್ತು ಅಲ್ಲಿನ ವೈಶಿಷ್ಟ್ಯತೆಯ ಕುರಿತು ಫ್ರೆಡ್ರಿಕ್ ಮೆರ್ಜ್ ಅವರಿಗೆ ಮಾಹಿತಿ ನೀಡಿದರು. ನಂತರ ಉಭಯ ನಾಯಕರು ಸಬರಮತಿ ನದಿ ದಂಡೆಯಲ್ಲಿ ಇಂದಿನಿಂದ ಆರಂಭವಾದ 3 ದಿನಗಳ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಭಾಗಿಯಾಗಿ ಪತಂಗಗಳ ಹಾರಾಟವನ್ನು ಕಣ್ತುಂಬಿಕೊಂಡರು. ಅಷ್ಟೇ ಅಲ್ಲದೆ ಸ್ವತಃ ಪ್ರಧಾನಿ narendra modi ಹಾಗೂ ಜರ್ಮನಿ ಚಾನ್ಸಲರ್ ಅವರು ಗಾಳಿಪಟವನ್ನು ಹಾರಿಸಿ ಸಂಭ್ರಮಿಸಿದರು. 3 ದಿನಗಳ ಗಾಳಿಪಟ ಉತ್ಸವದಲ್ಲಿ 50ಕ್ಕೂ ಅಧಿಕ ದೇಶಗಳ ಉತ್ಸಾಹಿಗಳು ಪಾಲ್ಗೊಂಡಿದ್ದು, 1000ಕ್ಕೂ ಹೆಚ್ಚು ಗಾಳಿಪಟಗಳನ್ನು ಹಾರಿಸುವ ಮೂಲಕ ಉತ್ಸವಕ್ಕೆ ಮೆರುಗು ತುಂಬುತ್ತಿದ್ದಾರೆ. ಭಾರತ ಈ ಬಾರಿ ಆಪರೇಷನ್ ಸಿಂಧೂರ್ ಕುರಿತ ಗಾಳಿಪಟಗಳನ್ನು ಹಾರಿಸುತ್ತಿರುವುದು ವಿಶೇಷವಾಗಿದೆ.
झलक का प्रदर्शन।
Like the kites of Gujarat, we welcome our esteemed
अंतर्राष्ट्रीय पतंग महोत्सव में शामिल हुए, न सिर्फ शामिल हुए बल्कि अपने हाथों से दोनों नेता कारण भी हैं।